Bagalkot ನವನಗರದ ಜಿಲ್ಲಾ ಪೊಲೀಸ್ ಕವಾಯತ್ ಮೈದಾನದಲ್ಲಿ 3 ದಿನಗಳ ಕಾಲ ಹಮ್ಮಿಕೊಂಡ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟಕ್ಕೆ ಜಿಲ್ಲಾಧಿಕಾರಿ ಜಾನಕಿ ಕೆಎಂ ಬಲೂನ್ ಹಾರಿ ಬಿಡುವ ಮೂಲಕ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಮನಸ್ಸಿಗೆ ಉಲ್ಲಾಸ ತರುವ ಹಾಗೂ ಸ್ಫೂರ್ತಿದಾಯಕವಾದ ಕ್ರೀಡಾ ಚಟುವಟಿಕೆಗಳು ಬದುಕಿಗೆ ಅವಶ್ಯವಾಗಿವೆ ಎಂದರು.
ಇವರು 2017ರ ಬಾಗಲಕೋಟೆ ಜಿಲ್ಲೆ ವಿಜೇತ ಹಾಗೂ 2021ರ ಪೊಲೀಸ್ ಅತ್ಯುತ್ತಮ
ಓಡಿದಾಗ ಅಥವಾ ಆಟ ಆಡಿದಾಗ ಅಥವಾ ಇನ್ನೇನೇ ನಿಮ್ಮ ಹವ್ಯಾಸಗಳಲ್ಲಿ ನೀವು ತೊಡಕೊಂಡಾಗ ನಿಮಗೆ ಒಂದು ಸಮಾಧಾನ. ನಮ್ಮ ಕ್ರಿಯೆಗಳು, ಕಾರ್ಯಚಟುವಟಿಕೆಗಳು ಅದು ಬೇರೆಯವರನ್ನ ಉದ್ದೇಶಿಸಿ ಆಗಿರುತ್ತೆ. ಯಾಕೆಂದರೆ ಅದು ಕುಟುಂಬದಲ್ಲೇ ಆಗಲಿ ಅಥವಾ ನಾವು ಹೊರಗಡೆ ಏನು ಪರ್ಫಾರ್ಮೆನ್ಸ್ ಮಾಡ್ತೀವಿ ಅದೇ ಆಗಲಿ, ನಾವು ಬೇರೆಯವ್ರಿಗೆ ಮಾಡ್ತಿರ್ತೀವಿ. ಬೇರೆಯವ್ರಿಗೆ ಮಾಡೋದು ಕೂಡ ನಮ್ಮ ಬದುಕಿನ ಮುಖ್ಯ ಅಂಗನೇ. ಯಾಕೆಂದರೆ ಪರೋಪಕಾರ ಇದಂ ಶರೀರಂ ಅಂತ ನಾವು ಹೇಳ್ತೀವಿ. ಆದರೆ ಅದನ್ನು ಮಾಡೋಕ್ಕೆ ಶಕ್ತಿ ಬೇಕು, ಅದನ್ನು ಮಾಡೋಕ್ಕೆ ಉಲ್ಲಾಸ ಬೇಕು, ಚೇತನ ಬೇಕು. ಅಂದರೆ ನಾವು ಸ್ಟ್ರೆಂಥನ್ ಆಗಿರಬೇಕು. ನಾವು ಸ್ಟ್ರೆಂಥನ್ ಆಗಬೇಕು ಅಂದರೆ ನಮಗೆ ನಾವೇ ಸ್ಫೂರ್ತಿ ಆಗಬೇಕು, ನಮಗೆ ನಾವೇ ಶಕ್ತಿ ತುಂಬ್ಕೋಬೇಕು. ಅಂದಾಗ ಇಂತಹ ಒಂದು ಕ್ರೀಡೆಗಳನ್ನ, ಎಷ್ಟೊಂದು ಕ್ರೀಡೆಗಳಿದ್ದಾವೆ, ಆ ಎಲ್ಲ ಕ್ರೀಡೆಗಳಲ್ಲಿ ಎಲ್ಲರೂ ಕೂಡ ನಾವು ಪರಿಪೂರ್ಣರಾಗಿ ತೊಡಗಿಕೊಳ್ಳೋಕ್ಕಾಗದೇ ಇದ್ದರೂ ನಮಗೆ ಯಾವುದು ಹೊಂದಿಕೊಳ್ಳುತ್ತೆ, ಯಾವುದು ಸೂಟ್ ಆಗುತ್ತೆ ಆಯೋಜನೆ ಮಾಡೋದು. ಮತ್ತು ಅದಕ್ಕಾಗಿ ನೀವು ಕನಿಷ್ಠ ತಿಂಗಳುಗಳ ಆದರೂ ನೀವು ಅಭ್ಯಾಸ ಮಾಡಿರ್ತೀರಿ. ಆ ಅಭ್ಯಾಸದ ಒಂದು ಪ್ರದರ್ಶನ ಇವತ್ತು ಮತ್ತು ನಾಳೆ ನಾಡಿದ್ದು ತೆರೆದುಕೊಳ್ಳಲಿದೆ ಈ ಕ್ರೀಡಾಂಗಣದಲ್ಲಿ. ಕ್ರೀಡೆಗಳು ಯಾಕೆ ಬದುಕಿಗೆ ಅವಶ್ಯಕ ಅಂದರೆ ಅದು ಪೊಲೀಸ್ ಆಗಬಹುದು ಅಥವಾ ಸಾಮಾನ್ಯ ವ್ಯಕ್ತಿ ಆಗಬಹುದು. ಕ್ರೀಡೆಗಳಲ್ಲಿ ತೊಡಗಿಕೊಂಡಾಗ ಮಾತ್ರ ನಮಗೆ ನಾವೇ ಕಂಡುಕೊಳ್ತೀವಿ ಮತ್ತು that is the best gift. ಇನ್ನು ಎಲ್ಲವನ್ನು.